Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಇವತ್ತು SSLCಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು, ಅಂದರೆ 2023-24ನೇ ಸಾಲಿನ ಮಾಡೆಲ್ Questiion Paper ನ್ನು ಬಿಡುಗಡೆ ಮಾಡಿದೆ. ತೃತೀಯ ಭಾಷೆ ಹಿಂದಿಯ ಮಾಡೆಲ್ Questiion Paper ನ ಅಷ್ಟು ಪ್ರಶ್ನೆಗಳನ್ನು ಮತ್ತು ಅವಕ್ಕೆ ಉತ್ತರಗಳನ್ನು ಕೂಡ ನಾವು ಇವತ್ತು ವಿಶ್ಲೇಷಣೆ ಮಾಡೋಣಂತೆ, ಅವುಗಳ ಬಗ್ಗೆ ಮಾತಾಡೋಣಂತೆ. ನಿಮಗೆ ಗೊತ್ತಿದೆ, 3 ಗಂಟೆ ಸಮಯ ಮತ್ತು 80 ಅಂಕದ ಪ್ರಶ್ನೆ ಪತ್ರಿಕೆ ಇದು. ಮೊದಲಿಗೆ 4 ಒಂದು ವಿಕಲ್ಪಗಳನ್ನು ಕೊಟ್ಟು MCQ ಕ್ವಶನ್ಗಳಿವು. ಇಲ್ಲಿ ಏನು ಮಾಡಬೇಕು, ನಾವು ಕೆಳಗಡೆ ಸಂಕೇತಾಕ್ಷರದ ಜೊತೆಗೆ ನಾವು ಆನ್ಸರನ್ನು ಕೂಡ ಬರೀಬೇಕು. ನಿಮಗಿದು ಗೊತ್ತಿದೆ, 8 ಪ್ರಶ್ನೆಗಳು ಇರ್ತವೆ. ಮುಖ್ಯವಾಗಿ ಇವು ವ್ಯಾಕರಣ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿರ್ತವೆ. ಮೊದಲನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಆದ್ಮಿ ಶಬ್ದಕ ಸ್ತ್ರೀಲಿಂಗ ರೂಪ. ಆದ್ಮಿ ಶಬ್ದಕ ಸ್ತ್ರೀಲಿಂಗ ರೂಪ ಕೌನ್ಸಾ ಹೈ? ಔರತ್. ಡಿ ಔರತ್ ಅಂತ ಹೇಳ್ಬಿಟ್ಟು ನಾವು ಆನ್ಸರ್ ಬರೀಬೇಕು. ವರದಾನ್ ಶಬ್ದಕ ವಿಲೋಮ ರೂಪ ಹೈ ಅಭಿಶಾಪ್. ಇಲ್ಲಿ ಅಭಿಶಾಪ್ ಇದೆ ಅಲ್ವಾ, ಇದು ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಸಮಾನ ಅಧಿಕಾರ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದ್ದಾರೆ. ಸಮಾನ ಅಧಿಕಾರ ಶಬ್ದ ಮೇ ಸಂಧಿ ಹೇ, ಕೌನ್ ಸಿ ಸಂಧಿ ಹೇ? ಸಮಾನ್ ಪ್ಲಸ್ ಅಧಿಕಾರ, ಸಮಾನ ಅಧಿಕಾರ, ದೀರ್ಘ ಸಂಧಿ. ಇಲ್ಲಿ ದೀರ್ಘ ಸಂಧಿ ಅಂತ ಹೇಳ್ಬಿಟ್ಟು ಸಿ ದೀರ್ಘ ಸಂಧಿ ಅಂತ ಹೇಳ್ಬಿಟ್ಟು ಉತ್ತರ ಬರೀಬೇಕು. ಮತ್ತೆ ಹಾಗೇನೆ ನಿಮ್ನಲಿಖಿತ್ ಮೇ ಸೆ ಬಹುವಚನ ಶಬ್ದ ಹೇ. ಇಲ್ಲಿ ಬಹುವಚನ ಯಾವುದು ಅಂತ, ಕಹಾನಿ, ಲಡ್ಕ, ಮಾತಾ ಏಕವಚನ ಆಗಿದ್ರೆ ದಾಯರೆ ಅಂತಕ್ಕಂಥದ್ದು ಏನಿದು ಬಹುವಚನ ರೂಪ. ಹಾಗೆಯೇ ಐದನೇ ಒಂದು ಪ್ರಶ್ನೆಯನ್ನು ನಾವು ನೋಡೋಣಂತೆ. ರಾಜ್ಯಸಭಾ ಶಬ್ದ ಮೇ ಸಮಾಸ ಹೈ, ಕೌನ್ಸ ಸಮಾಸ ಹೈ? ತತ್ಪುರುಷ ಸಂಬಂಧ ತತ್ಪುರುಷ ಸಮಾಸ ಇದೆ, ಅದನ್ನು ನಾವು ಬರಿಬೇಕು. ಇಲ್ಲಿ ಬಾಗ್ ಡ್ಯಾಶ್ ಕರೀಬ್ 4 ಮೀಲ್ ದೂರ್ ಥಾ ಅಂತ ಇದೆಯಲ್ಲ, ಇಲ್ಲಿ ಡ್ಯಾಶಸ್ನ ನಾವು ತುಂಬಬೇಕು. ಬಾಗ್ ಸೇ ಅಂತಕ್ಕಂಥದ್ದು ಕರೆಕ್ಟು, ಸಿ ಸೇ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹಾಗೆ ಮುಜೆ ಆಜಾದ್ ಕಹಕರ್ ಪುಕಾರ ಕರ್ತೆ ಥೇ ಅಂತೇಳ್ಬಿಟ್ಟು ಇದು ಉದ್ಧರಣೆಗೆ ಸಂಬಂಧಪಟ್ಟಂತಹ ಒಂದು ವಿರಾಮ ಚಿಹ್ನೆ. ಆದರೆ ಇದನ್ನು ನಾವು ಇಲ್ಲಿ ಬರೀಬೇಕಾಗಿದೆ, ಯಾಕಂದರೆ ಉದ್ಧರಣ ಇಲ್ಲಿ ಕೊಟ್ಟಿಲ್ಲ. ಹಾಗಾಗಿ ನಾವು ಯಾವುದು ಬಿ ಪೂರ್ಣ ವಿರಾಮ ಸಹಿ ಉತ್ತರ ಹೈ. ಇಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಕೇಳಿದರೆ, ಜೀತ್ನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ರೂಪ ಹೈ ಕೌನ್ಸ ಹೈ? ಜಿತಾನ. ಇದು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ. ಇಲ್ಲಿದೆಯಲ್ಲ, ಇದು ದ್ವಿತೀಯ ಪ್ರೇರಣಾರ್ಥಕ ಕ್ರಿಯಾರೂಪ. ದ್ವಿತೀಯ ಪ್ರೇರಣಾರ್ಥಕ ಕ್ರಿಯಾರೂಪ ನಿಮಗೆ ಕೇಳಲ್ಲ. ಹಾಗೆಯೇ ಅನುರೂಪತೆಯ ಒಂದು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಪ್ರಥಮ ದೋ ಶಬ್ದೋಂ ಕೆ ಸೂಚಿತ ಸಂಬಂಧೋಂ ಕೆ ಅನುರೂಪ ತೀಸರೆ ಶಬ್ದಕ್ಕ ಸಂಬಂಧಿತ ರೂಪ ಲಿಖಿಯೇ ಅಥವಾ ಶಬ್ದ ಲಿಖಿಯೇ ಅಂತ 4 ಮಾರ್ಕ್ಸ್ ಕೇಳಿದ್ದಾರೆ.
ಇಲ್ಲಿ ನಾವು ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಆದರೆ ಕಾಶ್ಮೀರಿ ಸೇವೆಯನ್ನು ಕಹಾನಿ. ಈ ರೀತಿಯ ಪ್ರಶ್ನೆ ಒಂದಾದರೂ ಇದ್ದೇ ಇರುತ್ತೆ. ಒಂದು ಯಾವ ರೀತಿಯ ರಚನೆ ಅಂತಕ್ಕಂಥದ್ದು ಕೇಳಿ, ಇನ್ನೊಂದು ಪಾಠ ಕೊಟ್ಟು ಇದು ಯಾವ ರೀತಿಯ ರಚನೆ ಅಂತಕ್ಕಂಥದ್ದು ಕೇಳ್ತಾರೆ. ಅದಕ್ಕೆ ನಾವು ಉತ್ತರವನ್ನು ನೋಡ್ಕೋಬೇಕು. ಪಕ್ಷಿ ಲಕ್ಷ್ಮಣ ಶಾಸ್ತ್ರಿ, ರಾಮಾನಂದ ಶಾಸ್ತ್ರಿ, ತಂದೆ ಮಗ. ಇಲ್ಲಿ ಅದೇ ಸಂಬಂಧವನ್ನು ಇಲ್ಲಿ ಬರೀಬೇಕು. ಜೈನುಲಾಬ್ದೀನ್ ಅಬ್ದುಲ್ ಕಲಾಂ, ಅಬ್ದುಲ್ ಕಲಾಂ ಅಂತಕ್ಕಂಥದ್ದನ್ನು ಇದಕ್ಕೆ ಸರಿಯಾದ ಉತ್ತರ. ಹಾಗೆಯೇ ಪ್ರಾಣಿ ದಯಾಕಿ ಸೀಖ್ ಗಿಲ್ಲು, ಪ್ರಾಣಿ ದಯೆ ಬಗ್ಗೆ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಗಿಲ್ಲು ಪಾಠ ಮಾಡಿದರೆ, ಬೇईमानी ಪರ್ ವ್ಯಂಗ್ಯ ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ, ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ, ಸಮ್ಮೇಳನ್ ಮೇ ಈ ಒಂದು ಪಾಠ ಇದಕ್ಕೆ ಉತ್ತರ. ಹಾಗೆಯೇ ಬಾಲಕೃಷ್ಣ ಭೋಲಾ ಭಾಲ ಮುಗ್ಧನಾಗಿದ್ದರೆ ಕೃಷ್ಣ, ಬಲರಾಮ ಯಾರು ಚುಗಲ್ ಖೋರ್, ತಂಟೆಕೋರ ಅಂತ ಏನು ತಾಯಿ ಹೇಳ್ತಾರೋ ಆ ಮಾತನ್ನೇ ನಾವಿಲ್ಲಿ ಬರೀತಾ ಇದ್ದೀವಿ, ಚುಗಲ್ ಖೋರ್. ಇದು ಅನುರೂಪತೆಗೆ ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂಥ ಒಂದು ಸರಳವಾದಂಥ ಒಂದು ವಿಧಾನ. ಇಲ್ಲಿ ಒಂದು ಅಂಕದ 4 ಪ್ರಶ್ನೆಗಳನ್ನು ಕೇಳಿದರೆ ಏಕೆ ಪೂರ್ಣವಾಕ್ಯ ಪೂರ್ಣವಾಕ್ಯದಲ್ಲಿ ಬರೀಬೇಕು. ನಾವು ಜಸ್ಟ್ ವರ್ಡ್ ಬರೆದ್ಬಿಟ್ಟು ನಾವು ಆನ್ಸರ್ ಬರೆಯಂಗಿಲ್ಲ. ಮೊದಲನೇ ಪ್ರಶ್ನೆ ನೋಡ್ರಿ, ಲೇಖಕ್ ಪರ್ಸಾಯಿ ಜಿ ಕೋ ಕಹಾ ಟಹರಾಯ ಗಯಾ. ಲೇಖಕ್ ಪರ್ಸಾಯಿ ಅವರಿಗೆ ಎಲ್ಲಿ ಅವರಿಗೆ ಇರೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಇಲ್ಲಿ ಕಹಾ ಅನ್ನೋ ಜಾಗದಲ್ಲಿ ಹೋಟೆಲ್ಗೆ ಕಮ್ರೇಮೆ ಅಂತ ಬರಿಬೋದು. ಹೋಟೆಲ್ಗೆ ಕಮ್ರೇಮೆ, ಹೋಟೆಲ್ನ ರೂಮಲ್ಲಿ ಅಂತ ನಾವು ಬರಿಬೇಕು. ಹೋಟೆಲ್ಗೆ ಕಮ್ರೇಮೆ ಟೆಹರಾಯ ಗಯಾ ಅಂತಕ್ಕಂಥದ್ದು ಇದಕ್ಕೆ ಉತ್ತರ. ದೋಸ್ತೋಂ ಕಿ ಮುಲಾಖತ್ ಸಬ್ಸೆ ಪಹಲೆ ಕಿಸ್ಸೆ ಹುಯಿ ಅಂದರೆ ಇದು ದುನಿಯಾ ಮೇ ಪಹಲಾ ಮಕಾನ್ ಈ ಪಾಠದ ಒಂದು ಪ್ರಶ್ನೆ. ಸಬ್ಸೆ ಪಹಲೆ ಇಲ್ಲಿ ಕಿಸ್ಸೆ ಅಂತಕ್ಕಂಥದ್ದು ಇದೆಯಲ್ಲ, ಈ ಜಾಗದಲ್ಲಿ ನಾವು ಹಾಥೀಸೆ ಅಂತ ಬರೆದ್ರೆ ಇದಕ್ಕೆ ಉತ್ತರ ಆಗುತ್ತೆ. ಏನು ಬರೀಬೇಕು? ದೋಸ್ತೋಂ ಕಿ ಮುಲಾಖತ್ ಸಬ್ಸೆ ಪಹಲೆ ಹಾಥೀಸೆ ಹುಯಿ, ಇಲ್ಲಿ ಫುಲ್ ಸ್ಟಾಪ್ ಇಡಬೇಕು. ನರ್ ಕಿನ್ ಕಿನ್ ಕೋ ಏಕ್ ಸಮಾನ್ ಲಾಂಗ್ ಸಕ್ತಾ ಹೈ. ಇಲ್ಲಿ ಕಿನ್ ಕಿನ್ ಕೋ ಅಂತ ಇದೆಯಲ್ಲ, ಇಲ್ಲಿ ನದಿ, ಸಾಗರ್, ಅಭಿನವ್ ಪರ್ವತ್, ಇನ್ ಸಬ್ಕೋ ಏಕ್ ಸಮಾನ್ ಲಾಂಗ್ ಸಕ್ತಾ ಹೈ ಅಂತಕ್ಕಂಥದ್ದು ಇದಕ್ಕೆ ಉತ್ತರ. ಅಭಿನವ ಮನುಷ್ಯ ಪದ್ಯದ ಒಂದು ಪ್ರಶ್ನೆ ಇದು. ಹಂಸ್ ಕಾ ಸ್ವಭಾವ ಕೈಸಾ ಹೋತಾ ಹೈ. ಇಲ್ಲಿ ಕೈಸಾ ಅನ್ನೋ ಜಾಗದಲ್ಲಿ ಹಂಸ್ ಕಾ ಸ್ವಭಾವ ದೂದ್ ಮೇ ಮಿಲೆ ಪಾನಿ ಕೋ छोड़कर सिर्फ दूध को ग्रहण करने का होता है। ग्रहण ली ग्रहण करने का होता है। हंस का स्वभाव दूध में मिले पानी को छोड़कर सिर्फ दूध को ग्रहण करने का होता है ಅಂತ ಬರೆದು ಇದು ಫುಲ್ ಸ್ಟಾಪ್ ಇಟ್ಟರೆ ಇದರ ಉತ್ತರ ಆಯಿತು. ತುಳಸಿ ಕೆ ದೋಹೆ ಪದ್ಯದಿಂದ ಕೇಳಿರ್ತಕ್ಕಂತಹ ಪ್ರಶ್ನೆ ಇದು. ಹಾಗೆಯೇ ನೆಕ್ಸ್ಟ್ ನಾಲ್ಕನೇ ಮೇನ್ ನೋಡೋದಾದರೆ 2-3 ವಾಕ್ಯದಲ್ಲಿ ನಾವು ಉತ್ತರಿಸಬಹುದು. ಆ ರೀತಿಯ 8 ಪ್ರಶ್ನೆಗಳು ಇರ್ತವೆ. ಪ್ರೇಮ್ಚಂದ್ ಅಪ್ನೆ ಅನುಭವ ಪ್ರಕಟ ಕರ್ತೆ ಹುಯೆ ಪಾಠಕೋಂ ಕೋ ಕೈಸೆ ಸಚೇತ್ ಕರ್ತೆ ಹೈ. ಅವರು ಹೇಳ್ತಾರೆ, ಯಾರು? ಪ್ರೇಮ್ಚಂದ್ ಅವರು, ಲೇಖಕರಾದಂಥ ಪ್ರೇಮ್ಚಂದ್ ಅವರು ಕಾಶ್ಮೀರಿ ಸೇಬು ಪಾಠದ ಕೊನೆಯಲ್ಲಿ ಹೇಳ್ತಾರೆ, ನಾವು ಯಾವಾಗ ಮೋಸ ಹೋಗ್ತೀವಿ ಅಂದರೆ ನಾವು ಸಹಜ ಒಂದು ವಿಶ್ವಾಸದಿಂದ ಅದಕ್ಕೆ ನಾವು ಅವಕಾಶ ಕೊಟ್ಟಾಗ, ಮೋಸ ಮಾಡೋರಿಗೆ ನಾವು ಅವಕಾಶ ಮಾಡಿಕೊಟ್ಟಾಗ ನಾವು ಮೋಸ ಹೋಗ್ತೀವಿ. ಹಾಗಾಗಿ ನಾವು ಪಾಠಕರಾಗಿರ್ಬೋದು ಅಥವಾ ಏನಂತ ಕರಿಬೋದು, ನಾವು ಗ್ರಾಹಕರಾಗಿ ಎಲ್ಲಿ ಏನಾದರೂ ಕೊಳ್ಳಬೇಕಾದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು, ಸಚೇತ್ ಸೆ ರಹನಾ ಹೈ ಅಂತೇಳ್ಬಿಟ್ಟು ನಾವು ಬರೀಬಹುದು. ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಹೈ? ಜೈನುಲಾಬ್ದೀನ್ ಅವರು ತಮ್ಮ ಮಗನಾದಂತಹ ಕಲಾಂ ಅವರು ಪ್ರಶ್ನೆ ಮಾಡ್ತಾರೆ, ಏನಂತ, ಯಾಕೆ ನಮಾಜ್ ಮಾಡಬೇಕು, ಯಾಕೆ ನಾವು ಧ್ಯಾನ ಮಾಡಬೇಕು, ಯಾಕೆ ಪ್ರಾರ್ಥನೆ ಸಲ್ಲಿಸಬೇಕು ಅಂತ ಕೇಳಿದಾಗ, ನಾವು ಆ ರೀತಿಯ ಧ್ಯಾನ ಪ್ರಾರ್ಥನೆಯನ್ನು ಮಾಡುವ ಸಂದರ್ಭದಲ್ಲಿ ನಾವು ಒಬ್ಬಂಟಿ ಅಂತ ಅನ್ಸಲ್ಲ, ನಾವು ಇತರ ಪ್ರಪಂಚದ ಜೊತೆಗೆ ನಾವೇನು ಮಾಡ್ತೀವಿ, ಈ ವಿಶಾಲ ಜಗತ್ತಿನ ಜೊತೆಗೆ ಒಂದಾಗ್ತೀವಿ ಅಂತೇಳ್ಬಿಟ್ಟು ಹೇಳಿರ್ತಕ್ಕಂಥ ಆ ಆನ್ಸರ್ ಡೈರೆಕ್ಟ್ question ಕೇಳಿದ್ದಾರೆ ಇದನ್ನು. ಆ ಆನ್ಸರ್ನ ನಾವೇನು ಮಾಡಬೇಕು, ಇಲ್ಲಿ ಬರಿಬೇಕು. ನೆಕ್ಸ್ಟ್ ಸಾಂಪ್ನೆ ದೋಸ್ತೋಂಕೋ ಕ್ಯಾ ಸುಜಾವ್ ದಿಯಾ. ಈಗ ಇಬ್ಬರು ಗೆಳೆಯರು ಏನು ಮಾಡ್ತಾರೆ, ಮೊದಲು ಯಾರ ಹತ್ರಕ್ಕೆ ಹೋಗ್ತಾರೆ, ಆನೆ ಹತ್ರ ಹೋಗ್ತಾರೆ, ಮತ್ತು ಇವ್ರ ಹತ್ರಕ್ಕೆ ಹೋಗ್ತಾರೆ, ಯಾರ ಹತ್ರ, ಕೋಣದ ಹತ್ರಕ್ಕೆ ಹೋಗ್ತಾರೆ. ನಂತರ ಹಾವಿನ ಹತ್ರಕ್ಕೆ ಹೋದಾಗ ಹಾವು ಏನು ಒಂದು ಸಲಹೆಯನ್ನು ಕೊಡ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರೀಬೇಕು. ದೇಹದ ಥರದ ಪಟ್ಟಿಗಳನ್ನು ಮಾಡ್ಕೊಂಡು ನೀವೇನು ಮಾಡಿರಿ, ಅದ್ರ ಮೇಲೆ ಹಾಸ್ತಾ ಹೋಗ್ರಿ ಅಂತ ಹೇಳುತ್ತದೋ ಅದನ್ನು ನಾವು ದುನಿಯಾ ಮೇ ಪೆಹ್ಲಾ ಮಕಾನ್ ಒಂದು ಪಾಠದ ಪ್ರಶ್ನೆ, ಡೈರೆಕ್ಟ್ ಪ್ರಶ್ನೆ, ನಾವು ಇದಕ್ಕೆ ಉತ್ತರಿಸಬೇಕು. ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯ ಜಾತಾ ಹೈ, ಇದು ಬಾಲಶಕ್ತಿ ಒಂದು ಪಾಠದ ಒಂದು ಪ್ರಶ್ನೆ. ಇದು ಕಾಮನ್ ಆಗಿ ಇಂಪಾರ್ಟೆಂಟ್ ಆದಂತಹ question ಇದು, ಹಾಗಾಗಿನೇ ಇಲ್ಲಿ ಕೇಳಿದ್ದಾರೆ ಸಹ. ಏನಂದರೆ ಹಳ್ಳಿಯನ್ನು ಆದರ್ಶ ಹಳ್ಳಿಯನ್ನಾಗಿ, ಆದರ್ಶ ಗ್ರಾಮವನ್ನಾಗಿ ಹೇಗೆ ನಾವು ತಯಾರಿಸಬಹುದು ಅಂತೇಳ್ಬಿಟ್ಟು ಕೇಳಿದ್ದಾರೆ. ಅದಕ್ಕೆ ಅಲ್ಲಿರ್ತಕ್ಕಂತಹ ಕಸವನ್ನೆಲ್ಲ ಮೊದಲು ಶಾಲೆಯನ್ನು ಸ್ವಚ್ಛವಾಗಿಡಬೇಕು, ಮತ್ತು ಊರಲ್ಲಿರ್ತಕ್ಕಂಥ ಊರನ್ನು ಸ್ವಚ್ಛ ಮಾಡಬೇಕು, ಮತ್ತು ಕಸ ಹಾಕೋದಕ್ಕೊಂದು ನಿರ್ದಿಷ್ಟ ಪ್ಲೇಸ್ ಮಾಡಬೇಕು, ದಾರಿಯಲ್ಲಿರ್ತಕ್ಕಂಥ ಗುಂಡಿಗಳನ್ನ ಮುಚ್ಚಬೇಕು ಅಂತೇಳ್ಬಿಟ್ಟು ಏನು ಹೇಳ್ತಾರೋ ಅದನ್ನು ನಾವಿಲ್ಲಿ ಬರೀಬೇಕು. ಮತ್ತು ಇಡೀ ಊರಲ್ಲಿ ಸಸಿಗಳನ್ನು, ಹಣ್ಣಿನ ಮರಗಳ ಒಂದು ಸಸಿಗಳನ್ನು ನೆಡಬೇಕು. ಈ ರೀತಿ ಹಳ್ಳಿಯನ್ನು ಆದರ್ಶ ಹಳ್ಳಿಯನ್ನಾಗಿ ನಾವು ತಯಾರಿಸ್ಬೋದು ಅಂತಕ್ಕಂಥ ಮಾತು. ವೈಜ್ಞಾನಿಕ ಯುಗ ಮೇ ದಿನಕರ್ ಜಿ ಮಾನವ್ ಕಾ ವಿಶ್ಲೇಷಣೆ ಕೈಸೆ ಕರ್ತೆ ಹೈ, ಇದು ಕೂಡ ಅಭಿನವ ಮನುಷ್ಯ ಒಂದು ಪದ್ಯದಿಂದ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ದಿನಕರ್ಜಿ ಅವರು, ರಾಮಧರ್ ಸಿಂಹ ದಿನಕರ್ಜಿ ಅವರು ಏನು ಹೇಳ್ತಾರೆ, ಮನುಷ್ಯ ಇವತ್ತು ವೈಜ್ಞಾನಿಕ ಯುಗದಲ್ಲಿ ಏನೆಲ್ಲ ಸಾಧನೆ ಮಾಡಿದಾನೆ ಅದು ಅವನ ಸಾಧನೆ ಅಲ್ಲ. ಅವನು ಏನು ಮಾಡಬೇಕು, ಏನಾಗಿರಬೇಕು, ಅವನು ಇನ್ನೊಬ್ಬ ಮನುಷ್ಯನ ಜೊತೆಗೆ ಸತ್ಸಂಬಂಧಗಳನ್ನು, ಒಳ್ಳೆಯ ಸಂಬಂಧವನ್ನು, ವಿಶ್ವಾಸವನ್ನು ಗಳಿಸಬೇಕು ಅಥವಾ ವಿಶ್ವಾಸ ಇಡಬೇಕು, ನಂಬಿಕೆ ಇಡಬೇಕು. ಅದು ನಿಜವಾದ ಮನುಷ್ಯನ ಒಂದು ಲಕ್ಷಣ ಅಂತ ಏನು ಹೇಳಿದಾರೋ ಅದನ್ನು ನಾವಿಲ್ಲಿ ವಿಶೇಷವಾಗಿ ಬರೀಬೇಕು.
ಇನ್ನು 22ನೆಯ ಒಂದು ಪ್ರಶ್ನೆಗೆ ಬರೋದಾದರೆ, ಬಾಲಕೃಷ್ಣ ಅಪ್ನಿ ಮಾತಾ ಸೆ ಕ್ಯಾ ಕ್ಯಾ ಶಿಕಾಯತೆ ಕರ್ತಾ ಹೈ. ಬಾಲಕೃಷ್ಣ ಬಂದು ತನ್ನ ಮಾತೆ ಯಶೋದೆಯ ಬಳಿ ಏನೆಲ್ಲ ಕಂಪ್ಲೇಂಟ್ ಮಾಡ್ತಾನೆ, ಯಾರ ಬಗ್ಗೆ? ಬಲರಾಮನ ಬಗ್ಗೆ ಮತ್ತು ಬಲರಾಮನ ಗೆಳೆಯರ ಬಗ್ಗೆ. ಅವರು ಏನೇನಂತಾರೆ, ನಿನ್ನ ತಂದೆ ಯಾರು, ನಿನ್ನ ತಾಯಿ ಯಾರು, ವೇ ಕ್ಯೂ ಗೋರೆ ಹೈ, ತುಮ್ ಕ್ಯೂ ಕಾಲೆ ಹೈ, ಈ ಥರ ಸೂರ್ಶ್ಯಾಮ್ ಪದ್ಯದಲ್ಲಿ ಏನು ಬಹಳ ಅದ್ಭುತವಾಗಿ ಸೂರದಾಸ್ ಅವರು ಏನು ವಿವರಣೆಯನ್ನು ಕೊಟ್ಟಿದ್ದಾರೋ, ಕೃಷ್ಣ ಈ ರೀತಿಯೆಲ್ಲ ಆ ಒಂದು ಶಿಕಾಯತೆ ಅಂದರೆ ಕಂಪ್ಲೇಂಟ್ಗಳನ್ನು ಏನು ಹೇಳ್ತಾನೋ ಅದನ್ನು ನಾವಿಲ್ಲಿ ಬರಿಬೇಕು. ಶನಿ ಕೆ ಉಪಗ್ರಹ ಟೈಟಾನ್ ಕೆ ಬಾರೆ ಮೇ ಆಪ್ ಕ್ಯಾ ಜಾನ್ತೆ ಹೈ ಸ್ಪಷ್ಟ ಕೀಜಿಯೇ. ಶನಿ ಸಬ್ಸೆ ಸುಂದರ ಗ್ರಹ ಈ ಒಂದು ಪಾಠದ ಒಂದು ಪ್ರಶ್ನೆ. ಅದರ ಉಪಗ್ರಹ ಟೈಟಾನ್ ಬಗ್ಗೆ ನಿಮಗೆಷ್ಟು ಗೊತ್ತು, ನೀವು ಅದನ್ನು ಬರೀರಿ ಅಂತಕ್ಕಂಥದ್ದನ್ನು ಇಲ್ಲಿ ಕೇಳಿದ್ದಾರೆ. ಮತ್ತು ಇನ್ನೊಂದು ಪ್ರಶ್ನೆಯನ್ನು ಏನು ಕೇಳಿದ್ದಾರೆ, ಶನಿ ಗ್ರಹ ಸೌರಮಂಡಲಕ್ಕೆ ಅತ್ಯಂತ ಥಂಡ ಗ್ರಹ ಹೈ, ಕ್ಯೂ ಕಾರಣ ದೀಜಿಯೇ. ಸೌರಮಂಡಲದ ಅತ್ಯಂತ ತಣ್ಣನೆಯ ಗ್ರಹ ಯಾವುದು? ಶನಿ ಗ್ರಹ. ಅದು ಹೇಗೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಹೇಳಿ ಅದನ್ನು ಕಾರಣಗಳನ್ನು ಕೊಡಬೇಕು. ನೆಕ್ಸ್ಟ್ ಸತ್ಯಕ್ಕೆ ಮಹಿಮಾ ಈ ಒಂದು ಇದರಿಂದ ಏನು ಕೇಳಿದರೆ, ಸತ್ಯಕ್ಕೆ ಶಕ್ತಿಗೆ ಬಾರೆ ಮೇ ಗಾಂಧೀಜಿ ಕಾ ಕಥನ್ ಕ್ಯಾ ಹೈ, ಗಾಂಧೀಜಿ ಅವರು ಸತ್ಯದ ಶಕ್ತಿ ಬಗ್ಗೆ ಏನು ಹೇಳಿದ್ದಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಕಾಮನ್ ಆಗಿ ಅಥವಾ ಅಂತ ಹೇಳ್ಬಿಟ್ಟು ನಾಗರಿಕ ಕರ್ತವ್ಯ ಪಾಠದಿಂದ ಕೇಳಬೇಕಾಗಿತ್ತು. ಆದರೆ ಸತ್ಯಕ್ಕೆ ಮಹಿಮಾದಿಂದನೇ ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಆ ಪ್ರಶ್ನೆ ಏನಪ್ಪ ಅಂದರೆ, ಸತ್ಯಕ್ಕೆ ಬಾರೆ ಮೇ ಜಾನ್ ಮೆನ್ಸ್ಫೀಲ್ಡ್ ಕಿ ಧಾರಣಾ ಕ್ಯಾ ಹೈ ಸ್ಪಷ್ಟ ಕೀಜಿಯೇ ಅಂತ ಕೇಳಿದ್ದಾರೆ. ನಾವು ಉತ್ತರವನ್ನು ಬರಿಬೋದು, ನೇರವಾದಂಥ ಪ್ರಶ್ನೆ. ಇಲ್ಲಿ 3-4 ವಾಕ್ಯದಲ್ಲಿ ನಾವೇನು ಮಾಡಬೇಕು, 3 ಅಂಕಗಳಿಗೆ 27 ಮಾರ್ಕ್ಸ್ಗೋಸ್ಕರ ನಾವು ಈಗ ಉತ್ತರಿಸ್ತಾ ಹೋಗಬೇಕು. ಮೊದಲನೇ ಪ್ರಶ್ನೆ ಅಂದರೆ, ಗಿಲ್ಲುಕ್ಕೆ ಅಂತಿಮ ದಿನೋಂಕ ವರ್ಣನ್ ಕೀಜಿಯೇ. ಮೋಸ್ಟ್ಲಿ ನಾಳೆ ಎಕ್ಸಾಮ್ಗೆ ಈ ರೀತಿಯ ಒಂದು ಪ್ರಶ್ನೆ ಕೇಳಲ್ಲ. ಅಂತಿಮ ದಿನಗಳು ಅಂದರೆ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಇರ್ತಕ್ಕಂತಹ ಪ್ರಶ್ನೆ ಇದು. ನಮಗೇನು ಗೊತ್ತಾಗುತ್ತೆ ಈ ಒಂದು ಮಾಡಲ್ ಪೇಪರ್ನ ಈ ಕ್ವಶನಿಂದ ಅಂದರೆ, ಗಿಲ್ಲುವಿನಿಂದ 2 ಅಥವಾ 3 ಮಾರ್ಕ್ಸಿಗೆ ಒಂದು ಪ್ರಶ್ನೆ ಕೇಳ್ತಾರಂತ ಗೊತ್ತಿದ್ವಲ್ಲ, 3 ಮಾರ್ಕ್ಸಿಗೂ ಕೂಡ ಕೇಳಬಹುದು. ಅದರ ಅಂತಿಮ ದಿನಗಳನ್ನು ವರ್ಣಿಸಬೇಕು, ಅದೊಂದು question ಇದೆ, ಅದಕ್ಕೆ ಆನ್ಸರ್ ನಾವು ಬರೀಬೇಕು. ನೆಕ್ಸ್ಟ್ ಪ್ರಶ್ನೆ ಏನಿದೆ, ಬಸಂತ್ ಇಮಾನ್ದಾರ್ ಲಡ್ಕ ಹೈ ಕೈಸೆ ಸ್ಪಷ್ಟ ಕೀಜಿಯೇ. ಇದು 4 ಮಾರ್ಕ್ಸಿಗೂ ಕೇಳ್ತಾರೆ, 3 ಮಾರ್ಕ್ಸಿಗೂ ಕೇಳ್ತಾರೆ. ಇಲ್ಲಿ ಬಸಂತ್ ಹೇಗೆ ಒಬ್ಬ ಪ್ರಾಮಾಣಿಕ ಹುಡುಗ ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟಗೊಳಿಸಬೇಕು. ಏನೇನು ಕೆಲಸ ಮಾಡ್ತಾನೆ ಅಂದರೆ, ವಹ ಇಮಾನ್ದಾರ್ ಲಡ್ಕ ಹೈ ಕ್ಯೋಂಕಿ ಖುದ್ದು ಬಾಜಾರ್ ಮೇ ಕುಚ್ ಚೀಜೆं ಖರೀದ್ ಕರ್ ಕುಚ್ ಬೇಚ್ ಕರ್ ವಹ ಅಪ್ನ ಜೀವನ್ ಬಿತಾತಾ ಹೈ, ಜೈಸೆ ದಿಯಾ ಸಲಾಯಿ ಬಟನ್ ಆದಿ. ಜಬ್ पंडित राजकिशोर उसे पैसे देने के लिए जाते हैं तो 2 पैसे वो लेने से मना करता है, वो उसे भीख समझता है. ಈ ರೀತಿ ಈ ಒಂದು ಏನು ನೀವು ಕಲ್ತಿದ್ದೀರೋ ಈ ಒಂದು ಉತ್ತರವನ್ನು ತುಂಬ ಇಂಪಾರ್ಟೆಂಟ್ ಆದಂತಹ ಉತ್ತರ. ಒಂದು ಬಸಂತನ ಒಂದು ಪ್ರಾಮಾಣಿಕತೆ ಬಗ್ಗೆ ಕೇಳಬೇಕು, ಇಲ್ಲ ಪಂಡಿತ್ ರಾಜ್ ಕಿಶೋರ್ಜಿ ಅವರ ಮಾನವೀಯತೆ ಬಗ್ಗೆ ಕೇಳಬೇಕು. ಇವೆರಡು ಪ್ರಶ್ನೆಗಳನ್ನು ನಾವು ನೋಡ್ಕೊಂಡಿದ್ದೆ ಆದರೆ ನಮಗೆ 3 ಅಥವಾ 4 ಅಂಕ ನಮಗೆ ಕಟ್ಟಿಟ್ಟ ಬುತ್ತಿ ಯಾವುದು ಬಸಂತ್ ಕಿ ಸಚ್ಚಾಯಿ ಪಾಠದಿಂದ.
ನೆಕ್ಸ್ಟ್ ಪ್ರಶ್ನೆ ಏನಿದೆ, ಇಂಟರ್ನೆಟ್ ಕ್ರಾಂತಿಯಿಂದ ಕೇಳಿದರೆ ಸೋಷಿಯಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಖೋಜ್ ಹೈ ಕೈಸೆ ಬತಾಯಿಯೇ. ಸೋಷಿಯಲ್ ನೆಟ್ವರ್ಕಿಂಗ್ ಅಂತಕ್ಕಂಥದ್ದು ಒಂದು ಕ್ರಾಂತಿಕಾರಕವಾದಂಥ ಒಂದು ಸಂಶೋಧನೆ ಹೇಗೆ ತಿಳಿಸಿ ಅಂತ ಕೇಳಿದರೆ ನಾವು ಅದನ್ನು ಬರೀಬೇಕು. ಫೇಸ್ಬುಕ್ಕು, ಆರ್ಕುಟು, ಟ್ವಿಟರ್ ಇದ್ರ ಬಗ್ಗೆ ಇದೆ ಅಲ್ವಾ, ಇದನ್ನೆಲ್ಲದ್ರ ಬಗ್ಗೆ ನಾವಿಲ್ಲಿ ಬರಿತಾ ಹೋಗಬೇಕು. ನೆಕ್ಸ್ಟ್ ಪ್ರಶ್ನೆ 28ನೇ ಪ್ರಶ್ನೆ ಏನಿದೆ, ರೋಬೋಟಿಕ್ ಕಂಪನಿಯೋಂ ಕೆ ಮಾಲೀಕೋಂ ಕೆ ಬೀಚ್ ಹಲ್ಚಲ್ ಕ್ಯೂ ಮಚ್ ಗಯಿ. ಇದು ರೋಬೋಟ್, ನಿಮ್ಮ 12ನೇ ಪಾಠವಾದ ರೋಬೋಟ್ ಪಾಠದಿಂದ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ರೋಬೋಟಿಕ್ ಕಂಪನಿಗಳ ಮಾಲೀಕರಲ್ಲಿ ಒಂದು ರೀತಿಯ ಗಾಬರಿಯ ವಾತಾವರಣ ಒಂದು ಸೃಷ್ಟಿಯಾಗುತ್ತೆ. ಯಾಕಪ್ಪ ಅಂದರೆ ಎಲ್ಲ ರೋಬೋಟ್ಗಳು ಕೂಡ ಸಾಧುರಾಮ್ಗೆ ವಾಪಸ್ಸು ಕೆಲಸಕ್ಕೆ ಕರ್ಕೊಳ್ಳಿಲ್ಲ ಅಂದರೆ ನಾವೆಲ್ಲರೂ ಕೂಡ ಏನು ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೆದರಿಸ್ತಾರಲ್ಲ, ಆಗ ಈ ಒಂದು ಬೆಳವಣಿಗೆ ಆಗುತ್ತೆ. ಅದರ ಬಗ್ಗೆ ನಾವು ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ 29ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಎವರೆಸ್ಟ್ ಕಿ ಚೋಟಿ ಪರ್ ಚಢನೆ ಕೆ ಲಿಯೇ ಬಚ್ಪನ್ ಸೆ ಹಿ ಬಿಚೇಂದ್ರಿ ನೆ ಕಿಸ್ ತರಹ ತಯಾರಿ ಕಿ. ಇದು ಮಹಿಳಾ ಕಿ ಸಾಹಸಗಾಥಾ ಪಾಠದಲ್ಲಿ ಬಿಚೇಂದ್ರಿ ಅವರು ಬಾಲ್ಯದಿಂದನೇ ಹೇಗೆ ನಾವು ಎವರೆಸ್ಟ್ನ ತುಟ್ಟ ತುದಿಗೆ, ಚೋಟಿ ಅಂದರೆ ತುಟ್ಟ ತುದಿಗೆ ಏರಬೇಕಾದಂಥ ಒಂದು ತಯಾರಿಗಳನ್ನು ಯಾವ ರೀತಿ ಮಾಡಿಕೊಂಡ್ರು ಅಂತಕ್ಕಂಥದ್ದನ್ನು ನಾವು ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ, ಮಾತೃಭೂಮಿ ಕವಿತಾ ಮೇ ಭಾರತ್ ಮಾ ಕಾ ಸ್ವರೂಪ್ ಕೈಸೆ ಸುಶೋಭಿತ್ ಹೈ. ಒಂದು ಸ್ವರೂಪದ ಬಗ್ಗೆ ಕೇಳ್ತಾರೆ, ಮಾತೃಭೂಮಿಯ ಸ್ವರೂಪದ ಬಗ್ಗೆ, ಅದನ್ನು ನಾವು ಒಂದು ಅಥವಾ ಪ್ರಾಕೃತಿಕ ಸೌಂದರ್ಯದ ಬಗ್ಗೆ ಕೇಳ್ತಾರೆ. ಇವೆರಡೂ ಪ್ರಶ್ನೆಗಳನ್ನು ಮಾತ್ರ ಕೇಳೋದು. ಇದು 3 ಮಾರ್ಕ್ಸಿಗೆ ಕೇಳಿದರೆ ತುಂಬ ಈಸಿಯಾಗಿ ಮಾಕೆ ದೋನೋ ಹಾತೋ ಮೇ ಏಕ್ ಹಾತ್ ಮೇ ನ್ಯಾಯದೀಪ್ ಹೈ, ದೂಸರೆ ಹಾತ್ ಮೇ ನ್ಯಾಯ ಪತಾಕ ಹೈ, ಮಾ ಅಪ್ನೆ ನ್ಯಾಯ ಸೆ ಸಬ್ಕಾ ಪಥ ಪ್ರದರ್ಶನ ಕರ್ತಿ ಹೈ ಅವರು ಅಪ್ನೆ ಜ್ಞಾನ ಸೆ, ಈ ಥರದ ಒಂದು ಏನು ಉತ್ತರ ಇದೆಯೋ ಅದನ್ನು ನಾವಿಲ್ಲಿ ಬರಿತಾ ಹೋಗಬೇಕು. ನೆಕ್ಸ್ಟ್, ಕವಿ ಸಿಯಾರಾಮ್ ಶರಣಗುಪ್ತ ಜಿ ಕೆ ಅನುಸಾರ್ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ. ಇಲ್ಲಿ ಐ ಬಟನಲ್ಲಿ ಇದಕ್ಕೆ ಆನ್ಸರ್ನ ನಾನು ಇವರು ಈ ಒಂದು ಪಾಠದಿಂದ ಯಾವ ಪ್ರಶ್ನೆ ಕೇಳಲಿ, ಯಾವುದೇ ರೀತಿಯಲ್ಲಿ ಕೇಳಲಿ, ಅದಕ್ಕೆ ಹೇಗೆ ಉತ್ತರಿಸಬೇಕು, ಅದಕ್ಕೆ ಒಂದೇ ಉತ್ತರವನ್ನು ನಾನು ಅಲ್ಲಿ ತಯಾರು ಮಾಡಿ ಇಲ್ಲಿ ಐ ಬಟನಲ್ಲಿ ನೀವು ಇದು ಮಾಡಿದರೆ ಅದಕ್ಕೆ ಉತ್ತರ ನೀವು ಭಾಳ ಈಸಿಯಾಗಿ, ಅಂದರೆ ಸಮಯ ಅನ್ಮೋಲ್ ಹೈ ಉಸ್ಕಾ ಸದುಪಯೋಗ ಕರ್ನಾ ಚಾಹಿಯೆ, ಸಮಯ ಆಲಸ್ ನಹಿ ಕರ್ನಾ ಚಾಹಿಯೆ, ಈ ಥರದ ವಿವರಣೆಯನ್ನು ಕೊಟ್ಟು ಒಂದು 4-5 ಸೆಂಟೆನ್ಸಲ್ಲಿ ನಾವು ಈಸಿಯಾಗಿ 3 ಅಂಕಗಳನ್ನು ಪಡೆಯುವ ಒಂದು ದಾರಿಯಲ್ಲಿ ನಾನು ಬರೆದು ಅದನ್ನು ವಿವರಿಸಿದ್ದೀನಿ. ನೀವು ತಪ್ಪದೆ ಆ ವಿಡಿಯೋವನ್ನು ಈ ವಿಡಿಯೋ ಆದಮೇಲೆ ನೋಡಬಹುದು. ಮತ್ತು ನೆಕ್ಸ್ಟ್ 32ನೇ ಒಂದು ಪ್ರಶ್ನೆ ಏನು ಕೇಳಿದರೆ, ತುಳಸಿಕೆ ದೋಹೆಯಿಂದ ಭಾವಾರ್ಥ ಕೇಳ್ತಾರೆ, 3 ಅಂಕ ಕೇಳ್ತಾರೆ, ಇದು ಗೊತ್ತಿರ್ತಕ್ಕಂಥದ್ದು. ಇದು ಕೊನೆಯ ಪದ್ಯ ನೋಡಿ, ರಾಮ್ ಮಾಮನಿ ದೀಪ್ಧರು ಜಿ ದೆಹರಿದ್ವಾರ್ ತುಳಸಿ ಭೀತರ್ ಬಾಹಿರೋ ಜೋ ಚಾಹಸಿ ಉಜಿಯಾರು. ಈ ಒಂದು ತುಳಸಿಕೆ ದೋಹೆ ಒಂದು ಇದರಲ್ಲಿ 1ನೆಯ ಮತ್ತು 3ನೆಯ ಮತ್ತು 5ನೆಯ ಈ 3 ದೋಹೆಗಳು ತುಂಬ ಇಂಪಾರ್ಟೆಂಟ್ ಅಂತಕ್ಕಂಥದ್ದನ್ನು ನಾವು ಈಗಾಗಲೇ ಮಾತಾಡಿದ್ದೀವಿ. ಏನು ರಾಮನಾಮ ರೂಪದ ಮಣಿಯನ್ನು ಅಂದರೆ ಜಪವನ್ನು ನಾವು ನಾಲಿಗೆ ಮೇಲೆ ಇಟ್ಟಿದ್ದೆ ಆದರೆ ಒಳಗಿಂದ ಮತ್ತು ಹೊರಗಿಂದ ನಾವು ಶುದ್ಧರಾಗ್ತೀವಿ. ಹೇಗಂದರೆ ದೆಹರಿ ಅಂದರೆ ನಮ್ಮ ಹೊಸ್ತಿಲಲ್ಲಿ ಇಟ್ಟಿರ್ತಕ್ಕಂತಹ ದೀಪ ಹೇಗೆ ಮನೆಯ ಒಳಗಡೆ ಮತ್ತು ಮನೆಯ ಹೊರಗಡೆ ಹೇಗೆ ಬೆಳಕನ್ನು ಚೆಲ್ಲುತ್ತೋ ಹಾಗೆಯೇ ನಾವು ರಾಮನಾಮನ ಅಥವಾ ಭಗವಂತನ ನಾಮಸ್ಮರಣೆ ಮಾಡ್ತಾಯಿದ್ರೆ ಯಾವಾಗಲೂ ಕೂಡ ನಾವು ಒಳಗಡೆಯಿಂದ, ಅಂತರಂಗದಿಂದ ಮತ್ತು ಬಹಿರಂಗದಿಂದ ನಾವು ಶುದ್ಧವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಕವಿ ತುಳಸಿದಾಸರು ಹೇಳಿರ್ತಕ್ಕಂಥ ಒಂದು ಮಾತುಗಳನ್ನು ನಾವಿಲ್ಲಿ ಬರೀಬೇಕು. ಇದರ ವಿವರಣೆ ಕೂಡ ನಾವು ವಿಡಿಯೋ ಇದರಲ್ಲಿ 10thನ ಒಂದು ಪ್ಲೇಲಿಸ್ಟ್ ಏನಿದೆಯೋ ಅದರಲ್ಲಿ ನೀವು ನೋಡ್ಬೋದು. ತುಂಬ ಸರಳವಾಗಿ ಇಲ್ಲಿರ್ತಕ್ಕಂಥ ಪದಗಳನ್ನೇ ಬಳಸಿ ನಾವೇನು ಮಾಡ್ಬೋದು, ಇದಕ್ಕೆ ಉತ್ತರವನ್ನಾಗಿ ಬರಿಬಹುದು. ಇಲ್ಲಿ ಇನ್ನೊಂದು ಗದ್ಯಾಂಶವನ್ನು ಕನ್ನಡದಲ್ಲಿ ಅನುವಾದ ಮಾಡಿ ಅಂತ ಕೇಳಿದ್ದಾರೆ ಅಥವಾ ಇಂಗ್ಲೀಷಲ್ಲಿ ಅನುವಾದ ಮಾಡಿರಿ ಅಂತ ಕೇಳಿದ್ದಾರೆ. ಶನಿ ಹಮಾರೆ ಸೌರಮಂಡಲಕ ಏಕ್ ಅದ್ಭುತ ಗ್ರಹ ಹೈ. ತುಂಬ ಈಸಿ ನೋಡ್ರಿ, ಶನಿ ನಮ್ಮ ಸೌರಮಂಡಲದ ಒಂದು ಅದ್ಭುತ ಗ್ರಹವಾಗಿದೆ. ಇಲ್ಲಿ ನೆಕ್ಸ್ಟ್ ಏನು ಕೇಳಿದ್ದಾರೆ, ಕಿಸಿ ಗ್ರಹಕ್ಕೂ ಶುಭ ಯಾ ಅಶುಭ ಸಮಜ್ನೆ ಕಾ ಕೋಯಿ ಭೌತಿಕ ಕಾರಣ ನಹಿ ಹೈ. ಎಷ್ಟು ಈಸಿ ನೋಡ್ರಿ, ಯಾವುದೇ ಗ್ರಹವನ್ನು ಶುಭ ಅಥವಾ ಅಶುಭ ಎಂದು ತಿಳಿಯುವಲ್ಲೂ ಯಾವುದೇ ಭೌತಿಕ ಕಾರಣಗಳಿಲ್ಲ. ನೆಕ್ಸ್ಟ್ ಏನು, ಸೌರಮಂಡಲಕ್ಕೆ ಸಾರೆ ಗ್ರಹೊಮ್ಮೆ ಶನಿ ಸುಂದರ ಗ್ರಹ ಹೈ. ಸೌರಮಂಡಲದ ಅಷ್ಟು ಗ್ರಹಗಳಲ್ಲಿ ಶನಿ ತುಂಬ ಸುಂದರ ಗ್ರಹವಾಗಿದೆ. ಎಷ್ಟು ಸುಂದರವಾಗಿ ಇಲ್ಲಿ ಇರ್ತಕ್ಕಂಥ ವರ್ಡ್ಗಳನ್ನ ಬಳಸಿ ನಾವು ನೋಡ್ರಿ, ಶನಿನ ಶನಿನೇ ಅಂತೀವಿ, ಸೌರಮಂಡಲ ಸೌರಮಂಡಲನೇ ಅಂತೀವಿ, ಅದ್ಭುತ ಅದ್ಭುತನೇ ಅಂತೀವಿ, ಗ್ರಹನ ಗ್ರಹನೇ ಅಂತೀವಿ. ಈ ರೀತಿ ಇವನ್ನು ಬಳಸ್ಕೊಂಡು ಒಂದಷ್ಟು ಪದಗಳನ್ನಷ್ಟೇ ನಾವು ಇಲ್ಲಿ ಚೇಂಜ್ ಮಾಡಿ ನಾವೇನು ಮಾಡ್ಬೋದು, ಏಕಂದರೆ ಒಂದು ಅಂತ ನಿಮಗೆ ಗೊತ್ತಿದೆ, ಕಾರಣ ಅಂದರೆ ಕಾರಣ, ಭೌತಿಕ ಅಂದರೆ ಭೌತಿಕ, ಸಮಜ್ನ ಅಂದರೆ ತಿಳಿಯುವ. ಈ ರೀತಿ ತುಂಬ ಈಸಿಯಾಗಿ ಸುಂದರ ಅಂದರೆ ಸುಂದರ ನೋಡಿರಿ. ಈ ರೀತಿಯ ಈಸಿ ಇರ್ತಕ್ಕಂಥ ಒಂದು ಅನುವಾದಕ್ಕೇ ನಿಮಗೆ ಒಂದು 3 ಸೆಂಟೆನ್ಸ್ನ ನಿಮಗೆ ಕೊಡ್ತಾರೆ. 3 ಅಂಕಗಳನ್ನು ಪಡೆಯೋ ಅತ್ಯಂತ ಸರಳ ಮಾರ್ಗ ನೋಡ್ರಿ ಇದು. ಹಾಗೆಯೇ ಆರನೇ ಮೇನಿಗೆ ಬಂದರೆ ನಾವು ಇಲ್ಲಿ 5-6 ವಾಕ್ಯಗಳಲ್ಲಿ ಬರೀಬೇಕು. 4 ಅಂಕದ 2 ಪ್ರಶ್ನೆಗಳನ್ನು ಕೇಳಿದರೆ, ಕರ್ನಾಟಕ ಸಂಪದದಿಂದ ಈ ಕೇಳಿರ್ತಕ್ಕಂಥ 2 ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಕರ್ನಾಟಕ ಶಿಲ್ಪಕಲಾ ಅನುಪಮ ಹೈ ಕೈಸೆ ವರ್ಣನ್ ಕೀಜಿ ಅಂತ ಕೇಳಿದರೆ, ಅಥವಾ ಕನ್ನಡ ಭಾಷಾ और ಸಂಸ್ಕೃತಿ के लिए ಸಂಸ್ಕೃತಿ को कर्नाटक के ಸಾಹಿತ್ಯಕಾರೋं की ने ಶ್ರೀವೃದ್ಧಿ ಕಿ ಹೈ ಕೈಸೆ. ಎರಡು ಪ್ರಶ್ನೆಗಳು ತುಂಬ ಈಸಿನೇ. ಶಿಲ್ಪಕಲೆ ಹೇಗೆ ಅನುಪಮವಾದಂಥದ್ದು ಅದನ್ನು ವಿವರಿಸಿ ಅಂತ ಕೇಳಿದರೆ ನಾವು ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರ, ಐಹೊಳೆ, ಪಟ್ಟದಕಲ್ಲು ಇವೆಲ್ಲವನ್ನು ಕೂಡ ನಾವೇನು ಮಾಡ್ಬೋದು, ಈ ಶಿಲ್ಪಕಲೆಗೆ ನಾವು ವಿವರಣೆಯನ್ನು ಕೊಡ್ತಾ ಹೋಗ್ಬೋದು. ಹಾಗೆಯೇ ಕನ್ನಡ ಭಾಷೆಯಿಂದ ನಾವು ಪಂಪರಿಂದ ಯಾರು ಕಂಬಾರರವರೆಗೂ ಕೂಡ, ಅಂದರೆ ಬಸವಣ್ಣರಿಂದ ಮತ್ತು ವಚನಕಾರರು ಇವರೆಲ್ಲರೂ ಕೂಡ, ದಾಸಶ್ರೇಷ್ಠರು, ಇವರೆಲ್ಲರ ಒಂದು ಕೊಡುಗೆಗಳನ್ನು ನಾವು ಇಲ್ಲಿ ಬರಿತಾ ಹೋಗಬೇಕು. ಆ ಒಂದು ಪ್ರಶ್ನೆಗೆ ಉತ್ತರಗಳನ್ನು ಕೂಡ ನೀವು ಕಲ್ತಿದ್ದೀರಂತ ಭಾವಿಸ್ತೀನಿ. ಇಲ್ದಿದ್ರು ಕೂಡ ತುಂಬ ಈಸಿಯಾಗಿ ಈ ಒಂದು 4 ಅಂಕವನ್ನು ನಾವು ಪಡಿಬೋದು. ಇಲ್ಲಿ ಈ ಒಂದು ಪ್ರಶ್ನೆ 34ನೇ ಪ್ರಶ್ನೆ ಇಲ್ಲ ಕರ್ನಾಟಕ ಸಂಪದದಿಂದ ಇರುತ್ತೆ, ಇಲ್ಲ ಇಂಟರ್ನೆಟ್ ಕ್ರಾಂತಿಯಿಂದ ಇರುತ್ತೆ. ಇಂಟರ್ನೆಟ್ ಕ್ರಾಂತಿಯಿಂದ ಈ ಪ್ರಶ್ನೆ ಇದ್ದರೆ ನಿಮಗೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಒಂದು ನಿಬಂಧ ಲೇಖನ ಅಂದರೆ ಎಸ್ಸೆ ಇರುತ್ತೆ. ಇಲ್ಲ ಇಲ್ಲಿ ಕರ್ನಾಟಕ ಸಂಪದ ಇರೋದ್ರಿಂದ ಮುಂದೆ ಬಹುಶಃ ಪ್ರಬಂಧದಲ್ಲಿ ಇಂಟರ್ನೆಟ್ ಕ್ರಾಂತಿಯ ಬಗ್ಗೆ ಯಾವುದಾದ್ರೂ ಪ್ರಶ್ನೆ ಇರುತ್ತೆ. ಒಟ್ಟು 4 ಅಂಕಗಳನ್ನು ತುಂಬ ಈಸಿಯಾಗಿ ಪಡೆಯುವ ತಂದು ಕೊಡುವಂಥ ಒಂದು ಪಾಠ ಈ ಕರ್ನಾಟಕ ಸಂಪದ. ನಾವು ಈ ಪದ್ಯ ನಮಗೆ ಗೊತ್ತಿದೆ, ಕೋಶಿಶ್ ಕರ್ನೆ ವಾಲೋಂ ಕಭಿ ಹಾರ್ ನಹೀ ಹೋತಿ ಅಂತ. ಅಸಫಲತಾ ಏಕ್ ಚುನೌತಿ ಹೈ, ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ್ ಕರೋ, ಜಬ್ ತಕ್ ನಾ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್, ಸಂಘರ್ಷ ಕಾ ಮೈದಾನ್ ಛೋಡ್ಕರ್ ಮತ್ ಭಾಗೋ ತುಮ್ ಅಂತಕ್ಕಂಥ ಏನು ಪದ್ಯ ಇದೆಯೋ ಅದನ್ನು ನೀವು ಬರಿತೀರಾ. ಎಲ್ಲದಕ್ಕಿಂತ ಮುಂಚೆ ನೀವು ಕಲಿಯೋದೇ ಈ ಪದ್ಯ, ಬೇಗ ಅದನ್ನು ಬರೆದು ಇದು ಮಾಡ್ಬೋದು. ಮತ್ತು ಇಲ್ಲಿ ಗದ್ಯಾಂಶವನ್ನು ನಾವು ಗಮನವಿಟ್ಟು ಓದ್ಬಿಟ್ಟು ಇಲ್ಲಿ ಕೊಟ್ಟಿರ್ತಕ್ಕಂತಹ ಏನು 4 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ನಾಳೆ ಇನ್ನೊಂದು ಈ ರೀತಿಯ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಈ ರೀತಿಯ 4 ಪ್ರಶ್ನೆಗಳಿರ್ತವೆ. ಇಲ್ಲೇ ಆನ್ಸರ್ ಇರುತ್ತೆ ಮುಂದೆ ಮೇಲೇ. ಆನ್ಸರ್ನ ತುಂಬ ಈಸಿಯಾಗಿ ನಾವಿಲ್ಲಿ ಉತ್ತರವನ್ನು ಬರಿಬೋದು. ಒಂದು ಸೆಂಟೆನ್ಸ್ನಲ್ಲಿ ಆನ್ಸರ್ ಇಲ್ಲ, 2 ಸೆಂಟೆನ್ಸಲ್ಲಿ ಕನ್ಫ್ಯೂಸ್ ಇದ್ದರೆ 2 ಸೆಂಟೆನ್ಸ್ನ ನೀವು ಬರೆದು ಅದಕ್ಕೆ ಆನ್ಸರ್ ಆಗಿ ಇದು ಮಾಡಿ ನಿಮಗೆ ಈ 4 ಅಂಕಗಳನ್ನು ಕೂಡ ತುಂಬ ಈಸಿಯಾಗಿ ನೀವು ಪಡಿಬಹುದು. ನೆಕ್ಸ್ಟ್ ಆಗಲೇ ಮಾತಾಡ್ದಂಗೆ ಯಾವುದು 12 ಅಥವಾ 15 ವಾಕ್ಯದಲ್ಲಿ ನಾವೇನು ಮಾಡಬೇಕು, ಒಂದು ಎಸ್ಸೆ ಬರೀಬೇಕು, ಪ್ರಬಂಧವನ್ನು ಬರೀಬೇಕು. ನಿಬಂಧ ಲಿಖಿ ಅಂತ ಇಲ್ಲಿ ಕೇಳಿದರೆ ಕಿತ್ನೆ ವಾಕ್ಯೋಮೆ 12 ಸೆ 15 ವಾಕ್ಯೋಮೆ 4 ಅಂಕಕ್ಕೆ ಇರುತ್ತೆ. ನಿಮ್ಮ ಪಠ್ಯಪುಸ್ತಕದಲ್ಲೇ ಇದೆ ಜನಸಂಖ್ಯೆಗೆ ಸಮಸ್ಯೆ, ಅದ್ರ ಬಗ್ಗೆ ಅದರ ಪ್ರಸ್ತಾವನೆಯನ್ನು ಬರೀತೀರಾ, ಜನಸಂಖ್ಯಾ ವೃದ್ಧಿಗೆ ಕಾರಣ ಅವ್ರ ಪರಿಣಾಮ ಬಗ್ಗೆ ಬರೀತೀರಾ, ಅದನ್ನು ಸಮಸ್ಯೆಗೆ ಸಮಾಧಾನ ಅಥವಾ ಪರಿಹಾರ ಉಪಾಯ ಅಂತಕ್ಕಂಥದ್ದನ್ನು ಬರೀತೀರಾ, ಮತ್ತು ಕೊನೆಗೆ ಉಪಸಂಹಾರ ಬರೆದು ಅದನ್ನು ಇದು ಮಾಡ್ತೀರಾ. ಇದು ನಿಮ್ಮ ಪಠ್ಯಪುಸ್ತಕದಲ್ಲೇ ಇದೆ, ಕೊನೆಯಲ್ಲಿದೆ, ನೋಡಬಹುದು. ನಾನು ಆಗಲೇ ಹೇಳಿದ್ನಲ್ಲ, ಇಂಟರ್ನೆಟ್ ಕ್ರಾಂತಿ ಈ ಒಂದು ಪಾಠದಿಂದನೂ ಕೂಡ ಏನು ಮಾಡ್ತಾರೆ, ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪಾಠ ಅದು. ಆಲ್ರೆಡಿ 3 ಅಂಕಗಳಿಗೆ ಸೋಷಿಯಲ್ ನೆಟ್ವರ್ಕಿಂಗ್ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಇಂಟರ್ನೆಟ್ ಸೇ ಲಾಭ ಅಂತಕ್ಕಂಥದ್ದು ಕೇಳಿದ್ದಾರೆ. ಅದರ ಪ್ರಸ್ತಾವನೆ ಬರಿತೀವಿ, ಅದರ ಅರ್ಥ ಮತ್ತು ಲಾಭವನ್ನು ಬರಿತೀವಿ. ಇಂಟರ್ನೆಟ್ ಕಾ ಕ್ಯಾ ಮತ್ಲಬ್ ಹೈ ಅಂತ ನಾವು ಓದಿದ್ದೀವಲ್ಲ, ಅದನ್ನು ಇಲ್ಲಿ ಬರೀಬೇಕು. ಅದರ ಲಾಭಗಳನ್ನು ವಿವರಿಸಬೇಕು, ಅದರ ಪರಿಣಾಮಗಳು, ಸತ್ಪರಿಣಾಮಗಳು ಮತ್ತು ದುಷ್ಪರಿಣಾಮಗಳು ಎರಡೂ ಇದ್ದಾವೆ, ಅವುಗಳನ್ನ ಬರೀಬೇಕು. ಮತ್ತು ಕೊನೆಯಲ್ಲಿ ಒಂದು ನಾವೇನು ಪ್ರಸ್ತಾವನೆಯಲ್ಲಿ ಬರೆದಿರ್ತೀವಿ ಅದನ್ನು ಉಪಸಂಹಾರದಲ್ಲಿ ಅದೇ ರೀತಿಯ ಒಂದು ಮಾತನ್ನು ಹೇಳಿ ನಾವು ಇದನ್ನು ಈ ಒಂದು ನಿಬಂಧ ಮುಗಿಸ್ಬಹುದು. ಹಾಗೆಯೇ ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಕೂಡ ಕೇಳಿದರೆ, ಇದು ಕರೆಂಟ್ ಸಿಚುಯೇಷನ್ಗೆ ಸಂಬಂಧಪಟ್ಟಂತಹ ಒಂದು ಎಸ್ಸೆ ಕೇಳೇ ಕೇಳಿರ್ತಾರೆ. ಈ 3 ಎಸ್ಸೆಗಳಲ್ಲಿ ಒಂದನ್ನು ಬರೀಬೇಕು. ನಾವು ಪಾಠದಲ್ಲಿ ಓದಿರ್ತಕ್ಕಂತಹ ಒಂದು ಕರ್ನಾಟಕ ಸಂಪದ ಸಂಬಂಧಪಟ್ಟಂತಹ ಅಥವಾ ಇಂಟರ್ನೆಟ್ ಕ್ರಾಂತಿಗೆ ಸಂಬಂಧಪಟ್ಟಂತಹ ಕೇಳಿರ್ತಾರೆ. ಇನ್ನೊಂದು ಪಠ್ಯಪುಸ್ತಕದ ಕೊನೆಯಲ್ಲಿರ್ತಕ್ಕಂತಹ ಏನಿದಾವೋ ಆ ಎಸ್ಸೆಗಳನ್ನು ಕೇಳಿರ್ತಾರೆ. ಉದಾಹರಣೆಗೆ ಜನಸಂಖ್ಯೆಗೆ ಸಮಸ್ಯೆ, ನಾಗರಿಕ ಕರ್ತವ್ಯ, ಇವು. ಇಲ್ಲ ಒಂದು ಕರೆಂಟ್ ಸಿಚುಯೇಷನಲ್ಲಿರ್ತಕ್ಕಂತಹ ರಾಷ್ಟ್ರೀಯ ಏಕತೆ ಬಗ್ಗೆ, ಭಾವೈಕ್ಯತೆ ಬಗ್ಗೆ ಇಲ್ಲಿ ಕೇಳಿರ್ತಾರೆ. ಇಲ್ಲಿ ಪ್ರಸ್ತಾವನೆಯನ್ನು ಬರಿತೀವಿ, ಅನೇಕತೆಯ ಏಕತೆಯಲ್ಲಿ ಅಂದರೆ ವಿವಿಧತೆಯಲ್ಲಿ ಏಕತೆಯ ವಿಷಯ ಬರಿತೀವಿ. ಸಂಸ್ಕೃತಿ ಮತ್ತು ಪರ್ವ ಅಂದರೆ ನಮ್ಮ ಹಬ್ಬಗಳು ಪರಸ್ಪರ ನಾವು ಈ ಜಾತಿ ಮತಗಳಿಂದ ಹೇಗೆ ಹೊರಬಂದು ಇವನ್ನೆಲ್ಲ ಆಚರಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಬರೀಬೇಕು. ಉಪಸಂಹಾರ ಅಂದರೆ ಕೊನೆಗೆ ನಾವು ನಿಷ್ಕರ್ಷೆಯನ್ನು ಕೂಡ ನಾವು ಬರಿತೀವಿ.
ಮತ್ತು ಇಲ್ಲಿ ನಾವೇನು ಮಾಡ್ತೀವಿ, ಚುಟ್ಟಿ ಪತ್ರನೇ ಬರಿತೀವಿ. ಈ ಸಲ ಏನು ಮಾಡಿದ್ದಾರೆ, ವಿಶೇಷವಾಗಿ ಕಕ್ಷಾಧ್ಯಾಪಕ ಅಂದರೆ ಪ್ರಧಾನ ಅಧ್ಯಾಪಕ ನಾಂಪರ್ ಅಂತ ಕೇಳ್ತಾಯಿದ್ರು. ಇಲ್ಲ, ಈಗ ಕ್ಲಾಸ್ ಟೀಚರ್ನ ಹೆಸರಲ್ಲಿ ನಾವೇನು ಬರಿತೀವಿ, ಪತ್ರವನ್ನು ಬರಿತೀವಿ. ಏನು, ನಮ್ಮ ಸಹೋದರಿಯ ಅಕ್ಕನ ಮದುವೆಗೆ ನಾವು ಭಾಗವಹಿಸಬೇಕು, ಆದ್ದರಿಂದ ನಮಗೆ ಏನು ಬೇಕು, ರಜೆ ಬೇಕು. ಎಷ್ಟು ದಿನದ ರಜೆ ಅಂತ ಕೇಳಿದ, ನೀವು 2 ದಿನ, 3 ದಿನ, 2 ದಿನ, 3 ದಿನ, 4 ದಿನ ಅಂತ ನೀವು ಬರೀಬಹುದು. ಇದು ತುಂಬ ಈಸಿಯಾಗಿ ಈಗ ಇಲ್ಲಿ ಈ ಒಂದು ವಿಡಿಯೋ ಕೊನೆಯಲ್ಲಿ ಆ ಒಂದು ಪತ್ರಲೇಖನದ ಒಂದು ವಿಡಿಯೋ ಕೂಡ ಇದೆ. ಅದನ್ನು ನೀವು ಕ್ಲಿಕ್ ಮಾಡಿ ಈ ಪತ್ರವನ್ನು ಬರೆಯುವ ವಿಧಾನವನ್ನು ಕೂಡ ನೀವು ಕಂಡುಕೋಬಹುದು. ಮತ್ತೆ ಡಿಟೇಲ್ ಆದಂತಹ ಉತ್ತರಗಳೊಂದಿಗೆ ಮತ್ತೆ ಇದೇ ಒಂದು ಮಾದರಿ ಪತ್ರಿಕೆಯನ್ನು ಮತ್ತೆ ವಿಶ್ಲೇಷಣೆ ಮಾಡೋಣಂತೆ. ಆ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.